ಓಂ ಗುರುಭ್ಯೋ ನಮಃ. ಬಂಧುಗಳೇ, ದುಷ್ಟರಿಂದ ದೂರವಿರಿ ಅಂತ ಬಲ್ಲವರು ಈ ಮೊದಲೇ ಹೇಳಿದ್ದಾರೆ. ಈ ಮಾತು ಸರಿಯೂ ಇರಬಹುದು, ಆದರೂ ಕೆಲವೊಂದು ಸಲ ಈ ಮಾತು ಸುಳ್ಳಾಗುತ್ತೆ ಅಂತ ನನಗನಿಸುತ್ತೆ. ಯಾಕೆ ಅಂದರೆ ಬಂಧುಗಳೇ, ದುಷ್ಟ ವ್ಯಕ್ತಿ ಹೇಗಿರುತ್ತಾನೆ ಎಂದರೆ ರಕ್ತಬೀಜ ರಕ್ಕಸನಂತೆ ಇರುತ್ತಾನೆ. ರಕ್ತಬೀಜನ ವಿಶೇಷತೆ ನಿಮಗೆ ಗುರುತಿರಬಹುದು, ಆದರೂ ಒಮ್ಮೆ ಹೇಳುತ್ತೇನೆ. ರಕ್ತಬೀಜನ ವಿಶೇಷತೆ ಏನು ಅಂದರೆ, ಅವನ ಒಂದು ಹನಿ ರಕ್ತವು ಭೂಮಿಗೆ ಬಿದ್ದರೆ ಆ ರಕ್ತದ ಹನಿಯಿಂದ ಇನ್ನೊಬ್ಬ ರಕ್ತ ಬೀಜ ತಯಾರಾಗುತ್ತಿದ್ದ. ಇಲ್ಲೇನಾಗುತ್ತೆ ನೋಡಿ, ನಾವೇನಾದರೂ ದುಷ್ಟನಿಂದ ದೂರವಾದರೆ ಆತನಿಗೆ ಭಯ ಹುಟ್ಟುತ್ತೆ, ಎಲ್ಲಿ ಅವನ ದುಷ್ಟತನ ನಾವು ಇನ್ನೊಬ್ಬರಿಗೆ ಹೇಳ್ತೇವೆಯೋ ಅಂತ. ಅದಕ್ಕವನು ಆ ಮೊದಲೇ ಏನು ಮಾಡ್ತಾನೆ ಅಂದರೆ, ನಮ್ಮ ಬಳಗ ಏನಿರುತ್ತಲ್ಲ, ಗೆಳೆಯರಿರಬಹುದು, ಬಂಧುಗಳಿರಬಹುದು, ಇವರೆಲ್ಲರಿಗೂ ತಲೆ ತುಂಬಿ ಆತ ನಮ್ಮಿಂದ ದೂರ ಮಾಡುವ ಪ್ರಯತ್ನ ಖಂಡಿತ ಮಾಡ್ತಾನೆ ಮತ್ತು ಅದರಲ್ಲಿ ಅವನು ಯಶಸ್ವಿಯೂ ಆಗ್ತಾನೆ. ಯಾಕೆ ಯಶಸ್ವಿ ಆಗ್ತಾನೆ ಅಂದರೆ, ಆತನ ಹತ್ತಿರ ನರಿಯ ಬುದ್ಧಿ ಇರುತ್ತೆ ಅಥವಾ ಶಕುನಿಯಂತಹ ಮಾತಿನ ಚಾತುರ್ಯ ಇದ್ದೇ ಇರುತ್ತೆ. ಅಂದರೆ ಒಬ್ಬ ದುಷ್ಟನಿಂದ ನೀವು ದೂರವಾದರೆ ಅನೇಕ ಜನರಿಂದ ನೀವು ನಿಮಗೆ ತಿಳಿಯದಂತೆಯೇ ದೂರವಾಗಬೇಕಾಗುತ್ತೆ. ಇನ್ನೊಂದೇನು ಅಂದರೆ, ನೀವಿರುವ ಜಾಗದಲ್ಲಿ, ಅಂದರೆ ನೀವು ಯಾವ ಏರಿಯಾದಲ್ಲಿ ಇರ್ತೀರೋ ಆ ಏರಿಯಾದಲ್ಲಿ ಒಂದು ವೇಳೆ ದುಷ್ಟರ ಸಂಖ್ಯೆ ಹೆಚ್ಚು ಇದ್ದರೆ, ನೀವು ದುಷ್ಟರಿಂದ ದೂರವಾಗ್ತಾ ಹೋಗಬೇಕು ಅಂದರೆ ಅಲ್ಲಿ ನೀವು ಏಕಾಂಗಿಯಾಗಿ ಬದುಕಬೇಕಾಗುತ್ತೆ. ಬಂಧುಗಳೇ, ಈ ಮಾತು ಸತ್ಯ. ಹಾಗಿದ್ರೆ ದುಷ್ಟರೊಂದಿಗೆ ಹೇಗಿರಬೇಕು ಅಂತೀರಾ? ಹೇಗೆ ಇರಬೇಕು ಅನ್ನೋದನ್ನು ನಾನು ಮತ್ತೆ ತಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿ ಹೇಳುತ್ತೇನೆ. ಧನ್ಯವಾದಗಳು.